ಸರ್ಕಾರಕ್ಕೆ ತುಂಬ thanks ಹೇಳ್ತೀವಿ ಸರ್. ಮಾಡೋದು ಮಾಡ್ತಾರೆ. ಪೆಟ್ರೋಲ್ ಬೆಲೆನೂ ನೂರೈವತ್ತು ಇನ್ನೂರು ಮಾಡಿಬಿಟ್ರೆ ಭಾಳ ಸಂತೋಷ.
ನಮ್ಮ ದುಡ್ಡೊಳಗೆ ಇವ್ರೇನು ಕೆ ಎಸ್ ಆರ್ ಟಿ ದುಡ್ಡು ಕೊಡೋದು, ಇಲ್ಲಿ ಕದಿಯೋದು ಅಲ್ಲಿ ಕೊಡೋದು.
ಒಂದೇ ಥರ ಮಾಡಿಲ್ಲ ಇವರು, ಬೇರೆ ಬೇರೆ ಥರ ಮಾಡೋರೆ. ಡೈರೆಕ್ಟಾಗಿ ಹೊಡೆದಿಲ್ಲ, ಇಂಡೈರೆಕ್ಟಾಗಿ ಹಿಂದೆ ಹೊಡಿತಾ ಇದ್ದಾರೆ, ಯಾರಿಗೂ ಗೊತ್ತಿಲ್ಲ.
ಸರ್ಕಾರಕ್ಕೆ ಉಗಿಬೇಕು ಸರ್ ಕ್ಯಾಕುರ್ಸಿ. ಇವ್ರಿಗೆ ಯಾರು ಫ್ರೀ ಕೊಡು ಅಂತ ಯಾರಿಗಾರು ಹೇಳಿದ್ರ?
ಸರ್ಕಾರ ಹತ್ರ ದುಡ್ಡು ಇದ್ದೇ ಇರುತ್ತೆ ಬ್ರೋ. ಏನೋ ಒಂದೇನೋ ಮಾಡಿರ್ತಾರೆ, ದುಡ್ಡು ದೊಡ್ಡದಾಗಿ ಹೊಡೆದಿರ್ತಾರೆ, ಅದ್ರಲ್ಲಿ ಇದನ್ನ ಸರಿ ಸಟಿ ಮಾಡೋಣ ಅಂತ ಮಾಡಿರ್ತಾರೆ ಅಷ್ಟೇ.
ಮೊದಲನೇದು ಓಟ್ಗೋಸ್ಕರವಾಗಿ ರಾಜಕೀಯಕ್ಕೋಸ್ಕರ ಮಾಡಿರೋ ಕೆಲಸ ಇದು.
ಆ ಬಿಟ್ಟಿ ಬಗ್ಗೆ ಕೂಡ ಬಂದು ಬಡವರಿಗೆ ಸ್ಕೂಲು ಹಾಸ್ಪಿಟ್ಲು ಫ್ರೀ ಮಾಡಲಿ ಬಿಡಿ, ಅದು ತಾಕತ್ತಿಲ್ಲ, ಅವರವೇ ಇಲ್ಲ.
ಇವರಂತೂ ಪಕ್ಕಾ ಫ್ರಾಡ್ಗಳು, ಪಕ್ಕಾ ಫೋರ್ ಟ್ವೆಂಟಿಗಳೇ ಇರೋದು ಈ ಸರ್ಕಾರದಲ್ಲಿ.
ಇವಾಗ ಎರಡು ಸಾವಿರ ಜಾಸ್ತಿ ಮಾಡಿ ಕೊಡ್ತಾ ಇದ್ದಾರಲ್ಲ, ಅದ್ರ ದುಡ್ಡು ಎತ್ತಬೇಕಲ್ಲ, ಕೋಟ್ಯಾಂತರ ರೂಪಾಯಿ ಇದರಲ್ಲೇ ಬರ್ತೈತಲ್ಲ. ಯಾರ ಮನೇನ ಹಾಳಾಗೋಗ್ಲಿ, ಅವ್ರ ಹೆಂಡ್ರು ಮಕ್ಕಳು ಮರಿ ಮಕ್ಕಳು ಚೆನ್ನಾಗಿರ್ಬೇಕು.
ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ, ನಾಳೆಯಿಂದ ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ. ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಸರ್ಕಾರ ಏನ್ ಮಾಡ್ತಾರೆ ಬ್ರೋ, ಬಡವ್ರ ಹೊಟ್ಟೆಗೆ ಹೊಡಿತಾರೆ ಅಷ್ಟೇ. ದುಡ್ಡಿರೋರು ದುಡ್ಡು ಮಾಡ್ಕೋತಾರೆ, ದುಡ್ಡು ಇಲ್ದೇ ಇರೋರು ಹಂಗೆ ಬಡವರಾಗೆ ಇರಬೇಕು. ಬಡವ್ರಿಗೇನೆ ಹೊಡೆಯೋದು, ದುಡ್ಡಿರೋರ್ಗೇನು ಆಗಲ್ಲ.
ಅಲ್ಲ, ಇವ್ರು ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡೋದ್ರಲ್ಲಿ ಇವಾಗ ಅದು ಸೂಕ್ತವಾದ ಸಮಯ ಅಲ್ಲ ಅನ್ ಅಲ್ಲ ಅನ್ಸುತ್ತೆ. ಯಾಕೆ ಅಂತಂತಂದರೆ ಇವರು ಡಿ ಎ ರೈಸ್ ಮಾಡ್ಬೇಕಾದ್ರೆ ಮತ್ತು ಬಜೆಟ್ನಲ್ಲಿ ನೋಡ್ಬೇಕಾದ್ರೆ ಇವ್ರಿಗೆ ಹಣಗಳು ಬರಬೇಕು, ಹೌದು. ಆದರೆ ಇವರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ವೋಲ್ವೋ ಬಸ್ಗಾಗಲಿ ಮತ್ತೊಂದಕ್ಕಾಗಲಿ ತಿರ್ಗಾ ಮತ್ತು ಜನಗಳ ಮೇಲೆ ಬರೆ ಹಾಕಿದ್ರೆ ಅದೇನು ಬಂದು ಉಪಯೋಗ?
ಇವಾಗ ನಾವು ಬೇಡ, ಮಹಿಳೆಯರಿಗೆ ಬೇಡ ಅಂತ ಹೇಳಿದ್ರೆ ತೆಗಿತಾರೆ ಅವರು, ತೆಗಿಯಲ್ಲ. ಅವರು ಅವ್ರಿಗೆ ಸೀಟ್ ಬೇಕು, ಇದಕ್ಕೆ ಬರಬೇಕು, ಅದಕ್ಕೋಸ್ಕರ ಅವ್ರು ಮಾಡಿದ್ದಾರೆ.
ಒಳ್ಳೇದಲ್ಲ. ಇವಾಗ ಇರೋ ಕನ್ಸೆಷನ್ ತೆಗೆದಾಕಿದ್ರೆ ಹೆಣ್ಮಕ್ಳಿಗೆ ಫ್ರೀ ಕರ್ಕೊಂಡು ಹೋಗ್ತಾ ಇದಾರಲ್ವಾ, ಅದನ್ನ ತೆಗೆದಾಕಿದ್ರೆ ಸಾಕಾಗಿದೆ ಅಲ್ವಾ ಇವಾಗ?
ಏನಕ್ಕೆ ತೆಗ್ದಾಕ್ಬೇಕು ಸರ್ ಅದನ್ನ?
ಅದು ಅವಶ್ಯಕತೆ ಇಲ್ವಲ್ಲ ಸರ್. ಇವಾಗ ಇದು ರೇಟ್ ಜಾಸ್ತಿ ಮಾಡೋ ಬದಲು ಅದನ್ನ ಕನ್ಸೆಷನ್ ತೆಗೆದಾಕಿದ್ರೆ ಅನುಕೂಲನೇ ಆಗುತ್ತೆ ಜನಗಳಿಗೆ.
ಗೌರ್ಮೆಂಟ್ ಸ್ಕೂಲು ಸ್ಕಾಲರ್ಶಿಪ್ ಓದೋ ಇರೋ ಚೆನ್ನಾಗಿ ಓದೋ ಮಕ್ಕಳಿಗೆ ಕೊಡಬೇಕು, ಓಕೆನಾ? ಟಿಕೆಟು ಸುಮ್ಮನೆ ಫ್ರೀ ಮಾಡಿಬಿಟ್ಟಿದ್ದಾರೆ. ಆ ಫ್ರೀ ಮಾಡೋ ಬದಲು ಓದೋ ಸ್ಟೂಡೆಂಟ್ಸ್ಗೆ ಅವ್ರು ಇವ್ರಿಗೆ ಎಲ್ಲರಿಗೂ ಡಿಸ್ಟರ್ಬೆನ್ಸ್ ಆಯ್ತೈತೆ. ಆಗ ಇರೋರು ಕೊಟ್ಟರೆ ಸ್ವಲ್ಪ ಯೂಸ್ಫುಲ್ ಆಯ್ತದೆ. ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಕೊಡಬೇಕು, ಫ್ರೀ ಮಾಡ್ತೀನಿ ಅಂದ್ಬಿಟ್ಟು ಹಾಲು ಜಾಸ್ತಿ ಮಾಡೋರೆ, ಯಾರಿಗೆ ಬಿತ್ತು ಎಲ್ಲ ನಮಗೆ ಜಾಸ್ತಿ ಆಗಿದೆ.
ಅದೇ ನಮ್ಮಂಥವ್ರ ಮೇಲೆ ಎಲ್ಲ ಕಾಸಿ ರೈಸ್ ಮಾಡಿ ಎಲ್ಲದರ ಮೇಲೆ ಅವ್ರ ಮನೆ ಉದ್ಧಾರ ಮಾಡ್ಕೊತವ್ರು ಅಷ್ಟೇ.
ಸರ್ಕಾರಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ನಾವು ಏನು ಹೇಳಿದ್ರು ಅವ್ರು ತಲೆಗೆ ಹಾಕೊಳ್ಳಲ್ಲ. ಒಟ್ಟಲ್ಲಿ ಅವರು ಸರ್ಕಾರದವರು ಎಲ್ಲಿ ದುಡ್ಡು ಮಾಡ್ಕೋಬೇಕು, ಎಲ್ಲಿ ಲೂಟಿ ಮಾಡಬೇಕು ಅವ್ರು ಮಾಡಿಕೊಂಡು ಅಚ್ಚುಕಟ್ಟಾಗಿ ಅವ್ರು ಅವರವರೇ.
ಗೌರ್ಮೆಂಟಲ್ಲಿ ದುಡ್ಡಿಲ್ಲ ಅಂದರೆ ಮಾಡಲೇಬೇಕು, ಏನು ಮಾಡೋಕ್ಕಾಗುತ್ತೆ?
ಏನಕ್ಕೆ ದುಡ್ಡಿಲ್ಲ ಸರ್?
ಫ್ರೀ ಕೊಟ್ಟವ್ರಲ್ಲ ಎಲ್ಲ, ಎಲೆಕ್ಷನ್ ದುಡ್ಡೆಲ್ಲ ಕಟ್ ಮಾಡಿರುತ್ತಲ್ಲ, ಇನ್ನೆಲ್ಲಿ ಬರುತ್ತೆ ದುಡ್ಡು?
ಇವಾಗಂತೂ ಬಿಸ್ನೆಸ್ ಎಲ್ಲ ಎಲ್ಲ ದಬಾಕೊಂಡ್ ಬಿದ್ದೋಗಿದೆ.
ಏನಕ್ಕೆ ಬಿದ್ದೋಗೈತೆ?
ಏನಕ್ಕೆ ಬಿದ್ದೋಗಿದೆ ಅಂದ್ರೆ ಏನು, ಎಲ್ಲ ಫ್ರೀ ಮಾಡಿಬಿಟ್ಟಿದ್ದಾರೆ. ಹಾಂ, ಬಿಸ್ನೆಸ್ಗಳಿಲ್ಲ. ಇದ್ದಾಗ ಇದ್ದಕ್ಕಿದ್ದಂಗೆ ರೇಟ್ಗಳೆಲ್ಲ ಜಾಸ್ತಿ ಮಾಡಿದ್ದಾರೆ. ಮತ್ತು ಇನ್ನು ಬಿಸ್ನೆಸ್ ಮಾಡೋದು ಎಲ್ಲಿಂದ ಮಾಡಕ್ಕೆ ಹೋಗ್ತಾರೆ? ಅವ್ರು ಸೇಫ್ಟಿ ನೋಡ್ಕೋತಾರಲ್ಲ. ಅರ್ಥ ಬೀಳೋದು ಯಾರಿಗೆ? ಮಿಡ್ಲ್ ಕ್ಲಾಸರಿಗೆ ಅಲ್ವಾ? ಮತ್ತು ಅದನ್ನ ಅವರು ಅರ್ಥ ಮಾಡ್ಕೊಂಡಿಲ್ಲಲ್ಲ.
ತಲೆ ಬುಡ ಏನು ಇಲ್ಲದೆ ಇದ್ದು ಅಧಿಕಾರಿಗಳು ಸರ್ಕಾರ ಈ ಥರ ಮಾಡ್ತಾ ಇದೆ. ಈ ಕಡೆಯಿಂದ ಜಾ ಕಿತ್ತು ಫ್ರೀ ಕೊಟ್ಟು ಆ ಕಡೆಯಿಂದ ಕಿತ್ತುಕೊಂಡು ದರೋಡೆ ಲೂಟಿ ಮಾಡುವ ಸರ್ಕಾರಗಳು ಮಾತ್ರ ಇದನ್ನು ಮಾಡ್ತದೆ.
ಸರ್ಕಾರಕ್ಕೆ ಏನು ಹೇಳ್ತೀವಿ ಅಂದರೆ, ಎಲ್ಲ ಫ್ರೀ ಕೊಟ್ಟು ಫ್ರೀ ಕೊಟ್ಟು ಈಗ ಈ ಥರ ಆಗಿದೆ. ಎರಡೆರಡು ಸಲ ನಮ್ಮ ತಲೆ ಮೇಲೆ ಹಾಕ್ತಾರೆ, ಹಿಂಗೋ ಹಿಂಗೆ ಬರ್ತವ್ರೆ.
ದುಡ್ಡಿದ್ರೆ ಇವರು ಮನೆಯಿಂದ ತಂದು ಕೊಡ್ಬೇಕು ಎಲ್ಲರಿಗೂ ದುಡ್ಡು. ಪಾಪ ಜನಗಳದು, ಎಲ್ಲ ಜನಗಳದು, ಬಡವರು ಬಗ್ರದೆಲ್ಲ ಇವರು ಬೆಲೆ ಜಾಸ್ತಿ ಮಾಡ್ಕೊಂಡು ಪಾಪ ಬಡವ್ರ ಮೇಲೆ ಹಾಕ್ರೆ ಏನು ರೀ ಮಾಡ್ತಾರೆ ಅವರು? ಇವ್ರು ಯಾರು ಬಂದು ಹೇಳಿದ್ರ ನೀವು ಎರಡೆರಡು ಸಾವಿರ ಕೊಡ್ರಿ ಅಂತ? ಇವ್ರ ಬೆಳೆ ಇವ್ರು ಬೇಯಿಸ್ಕೊಳ್ಳೋಕೆ ಇವರು ಕೊಟ್ಬಿಟ್ಟು ಜನಗಳ ಮೇಲೆ ಹಾಕಿರೋ ತಪ್ಪಲ್ವ ಅದು?
ಇಲ್ಲ ಸರ್, ಬಸ್ ಪ್ರೈಸ್ ಎಲ್ಲ ಜಾಸ್ತಿ ಮಾಡಿರೋದು ತಪ್ಪು. ಯಾಕಂದ್ರೆ ಮಾಡಬಾರ್ದಾಯಿತು. ಯಾಕಂದ್ರೆ ಇದರಲ್ಲಿ ತುಂಬಾ ಲಾಸ್ ಆಗ್ತಾ ಇದೆ. ಅದರಲ್ಲೂ ಲಾಸಲ್ಲಿ ಇವರು ಇದ್ದಿದ್ದು ಲಾಸ್ ಮಾಡ್ತಾವ್ರೆ. ಅನುಕೂಲ ಇಲ್ಲ ಅಂದಮೇಲೆ ಇವೆಲ್ಲ ಮಾಡಬಾರ್ದು.
ಅವ್ರು ಕೊಟ್ಟಿರೋದೇ ಮೋಸ. ಈ ತೂಕಡಿಸೋನ್ಗೆ ಹಾಸಿಗೆ ಹಾಕೊಟ್ಟಂಗೆ. ಏನಕ್ಕೆ ರೀ ಬಿಟ್ಟಿ ಕೊಡಬೇಕು? ದುಡಿತಾರೆ, ಮಾಡ್ತಾರೆ. ಇನ್ನೊಂದು, ಇದು ಇವತ್ತು ಗೊತ್ತಾಗಲ್ಲ, ಅಂಟು ಕಾಯಿಲೆ ಇದು. ಇನ್ನೊಂದು ಐದು ವರ್ಷನೋ ಮೂರು ವರ್ಷ ಎಲ್ರಿಗೂ ಸುತ್ತು ಬಳಸಿ ಹೊಡಿತಾರೆ. ಸಾಲ ಮಾಡ್ತಾರೆ, ಹೋಗ್ತಾರೆ. ಅದು ನಿಮ್ಮ ಮೇಲೆ ನಮ್ಮ ಮೇಲೆ ಹೊರೆ ಬೀಳುತ್ತೆ. ಇವತ್ತು ಗೊತ್ತಾಗಲ್ಲ.
ಸರ್ಕಾರಕ್ಕೆ ತುಂಬ thanks ಹೇಳ್ತೀವಿ ಸರ್. ಮಾಡೋದು ಮಾಡ್ತಾರೆ. ಪೆಟ್ರೋಲ್ ಬೆಲೆನೂ ನೂರೈವತ್ತು ಇನ್ನೂರು ಮಾಡಿಬಿಟ್ರೆ ಭಾಳ ಸಂತೋಷ. ಈ ಚಿಲ್ಲರೆ ಚಿಲ್ಲರೆದೆಲ್ಲ ಜಾಸ್ತಿ ಮಾಡೋಂಗಿರಲ್ಲ, ಆಯಿತಾ? ಸರ್ಕಾರ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇವ್ರು ಬಿಟ್ಟರೆ ನಮ್ಮ ದೇಶದಲ್ಲಿ ಇವರೇ ಫಸ್ಟು, ಸಿದ್ದರಾಮಯ್ಯ, ಆಮೇಲೆ ಡಿ ಕೆ ಶಿವಕುಮಾರ್. ಈಗ ಸಬ್ ರಿಜಿಸ್ಟ್ರೇಷನಲ್ಲಿ ಚೇಂಜ್ ಮಾಡಿದ್ರು, ಇನ್ನು ಫುಲ್ಲು ರೋಲ್ ಕಾಲ್ ಜಾಸ್ತಿನೇ.
ಯಾರು ಹೆಂಗಸರಿಗೆಲ್ಲ ಫ್ರೀ ಕೊಟ್ಬಿಟ್ಟು ಗಂಡಸ್ರ ತಲೆ ಮೇಲೆ ಬಡಿತಾವ್ರೆ, ಅಲ್ಲಿಂದ ತಗೊಂಡು ಹಾಕ್ತಾವ್ರೆ ಅಷ್ಟೇ. ಸರ್ಕಾರ ನಡೆಸ್ಬೇಕಲ್ಲ ಅವರು. ಬಿಟ್ಟಿ ಬಗ್ಗೆ ಕೊಡುವಂತ ಯಾರು ಹೇಳಿದ್ದು?
ಇದು ಮೋಸ ಮಾಡ್ತಾ ಇರೋದು. ಎಲ್ಲರಿಗೂ ಪಬ್ಲಿಕ್ ದುಡ್ಡನ್ನೆಲ್ಲ ಇವರು ಇದು ಮಾಡಿಬಿಡಿ, ಕೆಲಸ ಸಬ್ಸಿಡಿ ಕೊಟ್ಬಿಟ್ಟು ನಮ್ಮ ದುಡ್ಡೊಳಗೆ ಇವ್ರೇನು ಕೆ ಎಸ್ ಆರ್ ಟಿ ದುಡ್ಡು ಕೊಡೋದು? ಇಲ್ಲಿ ಕದಿಯೋದು, ಅಲ್ಲಿ ಕೊಡೋದು.
ಸರ್ಕಾರ ಮಾಡೋದೆಲ್ಲ ಅನ್ಯಾಯ ರೀ. ಯಾವ್ದಾದ್ರು ಒಳ್ಳೆ ಪುಕ್ಕಟೆ ಕೊಡ್ತೀವಿ ಪುಕ್ಕಟೆ ಕೊಡ್ತೀವಿ ಅಂತ ಹೇಳ್ತಾರೆ. ಯಾವುದು ಪುಕ್ಕಟೆ ಕೊಟ್ಟಿದ್ದಿದೆಯಾ? ಈಗ ಸರ ಈ ಸರ್ಕಾರ ಬಂದಾಗಿನಿಂದ ಎಲ್ಲ ರೇಟು ಜಾಸ್ತಿ ಆಗಿದೆ. ಕೇಳಿದ್ರೆ ಕೇಂದ್ರ ಸರ್ಕಾರ ಅಂತಾರೆ. ಕೇಂದ್ರದವರೇನು ಪುಕ್ಕಟೆ ಯಾವುದು ಕೊಡ್ತಾ ಇಲ್ಲ. ಯಾರಿಗೆ ಕೊಡ್ಬೇಕು ಅವ್ರು ಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಅವರು ಆಲೋಚನೆ ಮಾಡಿ ಮಾಡ್ಬೋದಲ್ಲ. ಇವರು ಬರೇ ಮತಗಳಿಕೆಗೋಸ್ಕರ, ಈ ಬಡವರಿಗೆ ಮೋಸ ಮಾಡೋದಕ್ಕೋಸ್ಕರ ಏನೇನು ಮಾಡ್ಬೇಕೆಲ್ಲ ಮಾಡ್ತಾ ಇದ್ದಾರೆ.
ಏನು ಸರ್, ನಮ್ಮಂಥ ಬಡವರು ಹೊಟ್ಟೆ ಮೇಲೆ ಹೊಡಿತಾರೆ. ಇನ್ನೊಂದು ಜನಕ್ಕೆ ಅನುಕೂಲ ಇಲ್ಲ. ಇನ್ನೇನು ನಮ್ಮಂಥ ಬಡವರು ಎಲ್ಲಿ ಬದುಕ್ತಾರೆ?
ಈಗ ಗ್ಯಾರಂಟಿಗಳನ್ನ ನೀಡಿದಕ್ಕೆ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ನೀಡಿದಕ್ಕೆ ಈಗ ಆಯ್ತು ಅನ್ಸುತ್ತಾ?
ಇದು ಎಲ್ಲ ಒಂದ್ ಕಡೆ ಸೆವೆಂಟಿ ಪರ್ಸೆಂಟ್ ಹಂಗೆ ಆಯ್ತು ಅನ್ಸುತ್ತೆ ಸರ್. ನೀವು ಲೆಕ್ಕಕ್ಕೆ ಯೋಚನೆ ಮಾಡಿ, ಇವತ್ತು ಬೆಂಗಳೂರಿಂದ ಮೈಸೂರಿಗೆ ಐವತ್ತೈದು ಸೀಟ್ ಬಸ್ಸಿನಲ್ಲಿ ನಲವತ್ತು ಜನ ಲೇಡೀಸೇ ಇತ್ತು ಅಂದರೆ ಹದಿನೈದು ಜನ ಜೆಂಟ್ಸು, ಹದಿನೈದು ಜನ ಜೆಂಟ್ಸ್ ನೂರ ಎಂಬತ್ತೇಳು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ಕಲೆಕ್ಷನ್ ಮಾಡಿಕೊಂಡು ಅವ್ರು ಏನು ಅಂತ ಅವ್ರು ಸಂಪಾದನೆ ಮಾಡೋಕ್ಕಾಗತ್ತೆ? ಜನರಲಾಗಿ ನೀವೇ ಯೋಚನೆ ಮಾಡಿ.
ಅವಶ್ಯಕತೆ ಇರೋರು ಹೆಣ್ಮಕ್ಳು ಹೆಂಗಾದ್ರೂ ಓಡಾಡೇ ಓಡಾಡ್ತಾರಲ್ವ ಸರ್. ಇದು ಗಂಡಸರಿಗೆ ಜಾಸ್ತಿ ಆಯ್ತಲ್ವ, ಇದು ಹೊರೆ ಆಯ್ತಲ್ವ, ಇದು ಅವಶ್ಯಕತೆ ಇಲ್ಲ ಇದು.
ಇವಾಗ ಹೆಂಗೋ ಫ್ರೀ ಬಸ್ ಬಿಟ್ಟಿದ್ದಾರೆ, ಇವಾಗ ಕೆ ಬಿ ಫ್ರೀ ಬಿಟ್ಟಿದ್ದಾರೆ. ಇವಾಗ ಯಾರ ತಲೆ ಮೇಲೆ ಬಿತ್ತು? ಎಲ್ಲ ನಮ್ಮ ತಲೆ ಮೇಲೆ ಬಿತ್ತಲ್ಲ, ಎಲ್ಲ ನಮಗೆ ಬಿತ್ತು, ಎಲ್ಲ ನಮ್ಮ ಮೇಲೇನೆ ಹಾಕ್ತಾರೆ. ಟ್ಯಾಕ್ಸ್ ನಮಗೆ ಬೀಳ್ತದೆ. ಇವಾಗ ಹಾಲು ಜಾಸ್ತಿ ಆಯಿತು.
ಸರ್ಕಾರ ಹತ್ರ ದುಡ್ಡು ಇದ್ದೇ ಇರುತ್ತೆ ಬ್ರೋ. ದುಡ್ಡಿರೋರು ಅವ್ರವ್ರು ಎತ್ಕೋತಾರೆ ಅಷ್ಟೇ. ಗೌರ್ಮೆಂಟ್ ಎಂಪ್ಲಾಯೀಸು ಅಳು ಮುಳು ಮತ್ತೊಂದು ಮತ್ತೊಂದು ಏನೋ ಒಂದು ಎತ್ಕೋತಾರೆ. ಏನೋ ಒಂದು ಏನೋ ಮಾಡಿರ್ತಾರೆ, ದುಡ್ಡು ದೊಡ್ಡದಾಗಿ ಹೊಡೆದಿರ್ತಾರೆ. ಅದ್ರಲ್ಲಿ ಇದನ್ನ ಸರಿ ಸಟಿ ಮಾಡೋಣ ಅಂತ ಮಾಡಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಅದೇ ಒಂದೇ ಆಪ್ಷನ್ ಇರೋದು.